ನಮಸ್ಕಾರ, ನಾನು ಮುರಳೀಧರ ಶಾಸ್ತ್ರಿ, Shastry Enterprises ಅಡಿಯಡ್ಕದಿಂದ. ನೋಡಿ, ಇದು ಅಡಿಕೆ ಗಿಡಕ್ಕೆ ನಾವು ಇಲ್ಲಿ ಸನ್ಲೈಟ್ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಶೇಡ್ ನೆಟ್ಟು ಅಥವಾ ಬ್ಲ್ಯಾಕ್ ಶೇಡ್ ನೆಟ್ಟು ಅಥವಾ ಗ್ರೀನ್ ಶೇಡ್ ನೆಟ್ಟೆಲ್ಲ ಹಾಕ್ತೇವೆ. ಅದಕ್ಕೆ ಆ ಕಡೆ ಈ ಕಡೆ ಎರಡು ಗೂಟ ಹಾಕಿ, ಮೂರು ಗೂಟ ಹಾಕಿ ಎಲ್ಲ ಮಾಡಬೇಕಾಗ್ತದೆ. ತುಂಬ ಲೆಬೋರಿಯಸ್ ಇದು. ಈ ಥರದ ಎಲ್ಲೋ ಎಲೆಗಳು ಎಲ್ಲೋ ಆಗುವುದಕ್ಕೆ ಸುಲಭವಾಗಿ ಒಂದು ಉಪಾಯ ಕಂಡುಕೊಂಡಿದ್ದೇನೆ. ಅಂದರೆ ಇದು ಮೊಟ್ಟ ಮೊದಲ ಬಾರಿಗೆ ನಾನೀಗ ಇಂಟ್ರೊಡ್ಯೂಸ್ ಮಾಡ್ತಾ ಇರುವುದು. ಈ ಥರದ ಒಂದು ಸ್ಟಿಕ್ ಇದೆ, ನೀವು ಗೂಟ ಗೀಟ ಏನು ಮಾಡಬೇಕಾಗಿಲ್ಲ. ನೋಡಿ, ಈ ಥರಕ್ಕೆ ನಾವು ಆಲ್ರೆಡಿ ಇದನ್ನು ಫಿಕ್ಸ್ ಮಾಡಿಕೊಂಡಿರೋದು. ಇದು ಕಟ್ಟಿಂಗ್ ಪೀಸ್ ಮಾಡಿ ಕೊಡ್ತೇನೆ ನಾನು ಬೇಕಾದವರಿಗೆ. ಈ ಥರ ಇದನ್ನು ಮಣ್ಣಿಗೆ, ಮಣ್ಣು ಮೆತ್ತಗಿದ್ದರೆ ನೀವು ಡೈರೆಕ್ಟು ಈಗ ಹಾಕ್ಬೋದು, ಡೈರೆಕ್ಟ್ ಹೋಗ್ತದೆ. ಒಂದು ವೇಳೆ ಗಟ್ಟಿ ಉಂಟು ಅಂತಾದರೆ ಈ ಥರ ಒಂದು ಹೋಲ್ ಮಾಡಿಕೊಂಡು ಇದರ ಒಳಗೂ ಹಾಕ್ಬೋದು. ಇನ್ನು ಇಲ್ಲಿಂದಲೂ ಆ ಥರ ಹಾಕ್ಬೋದು. ಅಂದರೆ ಇದು ಒಬ್ಬನಿಗೆ ಮಾಡುವಂಥ ಕೆಲಸ, ಲೇಬರ್ನ ಅವಶ್ಯಕತೆ ಇಲ್ಲ. ನೋಡಿ, ಈಗ ಇಷ್ಟು ಒಳಗೆ ಹೋಯಿತು. ಇದನ್ನು ಬೇಕಿದ್ದರೆ ನಿಮಗೆ ಆ್ಯಂಗಲ್ಲು ಮಾಡಿಕೊಳ್ಬೋದು. ಹೀಗೆ ಸ್ವಲ್ಪ ಆ್ಯಂಗಲ್ ಬೇಕು ಅಂತಾದರೆ ಈಗ ಕ್ರಾಸ್ ಹಾಕ್ಕೊಂಡ್ರಾಯಿತು. ಇದನ್ನು ಕ್ರಾಸ್ ಹಾಕ್ಕೊಳ್ಬೇಕು ಹೀಗೆ. ಆವಾಗ ಕ್ರಾಸ್ ಸಿಗ್ತದೆ, ಎಷ್ಟು ಆ್ಯಂಗಲ್ ಬೇಕೋ ಅಷ್ಟು. ಇಲ್ಲಿ ಕೆಳಗಡೆ ಗಾಳಿ ಬರುವಾಗಿರಬೇಕು, ಅಂದರೆ ಲೋಡು ಜಾಸ್ತಿ ಇದಕ್ಕೆ ಸಿಕ್ಕದಾಗೆ ಮಾಡಿಕೊಳ್ಬೇಕು. ಗಾಳಿ ಬಂದರೂ ಕೂಡ ಈ ಥರ ಆಗ್ತದೆ ಅಷ್ಟು ವಿರುದ್ಧ ಬೀಳುವುದಿಲ್ಲ. ಒಂದು ವೇಳೆ ಹಾಗೆ ಮಣ್ಣು ಮೆತ್ತಗೆ ಉಂಟು ಅಂತಾದರೆ ಏನಾದರೂ ಒಂದು ಕಲ್ಲಿಟ್ಟು ಇದನ್ನು ಗಟ್ಟಿ ಮಾಡಿಕೊಳ್ಬೇಕು. ಈ ಥರ ಗಟ್ಟಿ ಮಾಡಿಕೊಳ್ಬೋದು, ಅದೊಂದು. ಆಮೇಲೆ ಇದಕ್ಕೆ ಈ ಥರದ ಪೀಸನ್ನು ಹೀಗೆ ಇಲ್ಲಿ ಇಟ್ಟು ಈ ಸ್ಟಿಕ್ಕಿಗೆ, ಪ್ಲಾಸ್ಟಿಕ್ ಸ್ಟಿಕ್ಕಿಗೆ ಈ ಥರ ಒಂದು ಕ್ಲಿಪ್ಪನ್ನು ಹಾಕಿದರೆ ಇದು ಲಾಕ್ ಆಗ್ತದೆ. ಈಗ ಲಾಕ್ ಆಯಿತು. ಇಲ್ಲಿ ಇದರ ಪ್ರಯೋಜನ ಅಂತ ಅಂದರೆ, ಸೂರ್ಯನ ಬೆಳಕು ಗಿಡಗಳಿಗೆ ಅಗತ್ಯವಾಗಿ ಬೇಕು, ಬೆಳಕು ಬೀಳ್ತದೆ. ಸನ್ಲೈಟ್ ಅಲ್ಟ್ರಾವೈಲೆಟ್ ರೇಸ್ ಏನು ಸೂರ್ಯನ ಕಿರಣದಿಂದ ಬರ್ತದೆ ಅದು ಫಸ್ಟ್ ಇದಕ್ಕೆ ಬೀಳ್ತದೆ, ಇದು ಪ್ರೊಟೆಕ್ಟ್ ಆಗ್ತದೆ. ಆವಾಗ ಗಿಡಗಳಿಗೆ ಬೆಳವಣಿಗೆಯೂ ಚೆನ್ನಾಗಿ ಆಗ್ತದೆ, ಅಲ್ಟ್ರಾವೈಲೆಟ್ ರೇಸನ್ನು ಪ್ರೊಟೆಕ್ಟ್ ಮಾಡಿದಾಗ ಆಗ್ತದೆ. ಇದು ಈ ರೀತಿಯ ಕಾನ್ಸೆಪ್ಟಲ್ಲಿ ಈ ವೈಟನ್ನು ಪ್ರಿಫರ್ ಮಾಡಿಕೊಂಡದ್ದು. ಮತ್ತು ಇದು ನಿಮಗೆ ನೆಕ್ಸ್ಟು ಯಾವುದೇ ತರಕಾರಿಗಳಿಗೋ ಅಥವಾ ಫ್ರೂಟ್ಗಳಿಗೆ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಒಂದು 3-4 ತಿಂಗಳ ತನಕ ಇದು ಬಾಳಿಕೆ ಬರ್ಬೋದು. ಈ ಥರ ಇದನ್ನು ಬಳಕೆ ಮಾಡಿಕೊಂಡು ಸುಲಭವಾಗಿ ಲೇಬರ್ ಬಹಳ ಕಮ್ಮಿ ಲೇಬರ್ನಲ್ಲಿ ಈ ಥರ ಒಂದು ಇದು ಶೇಡನ್ನು ಮಾಡ್ಕೊಳ್ಬೋದು ಗಿಡಗಳಿಗೆ. ಅಂದರೆ ಇದರಲ್ಲಿ ಈಗ ಸೂರ್ಯನ ಬೆಳಕು ಡೈರೆಕ್ಟು ಸನ್ಲೈಟ್ ಪ್ರೊಟೆಕ್ಟ್ ಆಗಿ ಬೆಳಕು ಸಿಕ್ಕುವ ಕಾರಣ ಫೋಟೋಸಿಂಥಿಸಿಸ್ಸಿಗೆ ಏನು ಪ್ರಾಬ್ಲಮ್ ಆಗುವುದಿಲ್ಲ. ಗಿಡಗಳಿಗೆ ಲೈಟ್ ಬೇಕು, ಹಾಗೆ ಅಂತೇಳಿ ಸೂರ್ಯನ ಕಿರಣ ಡೈರೆಕ್ಟ್ ಬೀಳಬಾರದು ಅಂತ ಹೇಳುವ ಉದ್ದೇಶ ಅಷ್ಟೆ. ಹಾಗೆ ಇದೀಗ ಬೇಕಾದಾಗೆ ನೀವು ಆ್ಯಂಗಲನ್ನು ಚೇಂಜ್ ಮಾಡ್ಕೊಳ್ಬೋದು ಇದನ್ನು. ಈ ಥರದ ಶೇಡಿಗೆ ಬೇಕಾಗುವಂಥ ಮೆಟೀರಿಯಲ್ಲು ಕ್ಲಿಪ್ಪು, ಸ್ಟಿಕ್ಕು ಮತ್ತು ಈ ಥರದ ಕಟ್ ಪೀಸುಗಳು ನಮ್ಮಲ್ಲಿ ಲಭ್ಯವಿದೆ. ನನ್ನ ಕಾಂಟ್ಯಾಕ್ಟ್ ನಂಬರು 9880730296. ಬೇಕಿದ್ದರೆ ಸಂಪರ್ಕ ಮಾಡ್ಬೋದು.